ಶ್ರಾವಣ ಮಾಸ ಸಡಗರ ಸಂಭ್ರಮದಿಂದ ಆಚರಣೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ತಾಲೂಕು ಕೇಂದ್ರದಿಂದ ವಾಯುವ್ಯ ದಿಕ್ಕಿನಲ್ಲಿ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ನೀರಲ್ಕಟ್ಟಿ ಇದೊಂದು ಪ್ರಾಚೀನ ಗ್ರಾಮವಾಗಿದೆ. ಕೆರೆ ದಂಡೆ ಮೇಲಿರುವ ಕಲ್ಮೇಶ್ವರ ದೇವಾಲಯವನ್ನ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ನಿರ್ಮಿಸಲಾಗಿತ್ತು. ಗರ್ಭಗೃಹ ಮತ್ತು ಸಭಾಗೃಹಗಳಲ್ಲಿರುವ ಕಲ್ಲಿನಲ್ಲಿ ನಿರ್ಮಾಣಗೊಂಡಿತ್ತು. ಸೂರ್ಯಶಿಲ್ಪ ಹಳೆಯದು. ಹೊರಗೆ ಒಂದು ಶಾಸನವಿರಗಲ್ಲು ಪ್ರಾಚೀನ ಅವಶೇಷಗಳು ಕಂಡುಬರುತ್ತವೆ. ಈ ಗ್ರಾಮವು ಮಲೆನಾಡು ಪ್ರದೇಶವಾಗಿದೆ. ಎರಡ್ ಸಾವಿರದ ಹನ್ನೊಂದು ಜನಗಣತಿ ಪ್ರಕಾರ ಎರಡ್ ಸಾವಿರದ ಐದುನೂರಕ್ಕೂ ಹೆಚ್ಚು ಜನಸಂಖ್ಯೆ ಹೊಂದಿರುವ ನಮ್ಮೂರು ಯಾವುದೇ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಒಟ್ಟಾಗಿ ಸೇರಿಕೊಂಡು ಮುನ್ನೂರ ಐವತ್ತೆರಡು ಮನೆಯವರು ಕೂಡಿ ಹಬ್ಬ ಹರಿದಿನಗಳನ್ನ ಆಚರಿಸುವ ಪರಂಪರೆ ನಮ್ಮ ಹಿರಿಯರು ಬೆಳೆಸಿದ್ದಾರೆ ಎಂದು ರಾಜನಗೌಡ ಪಾಟೀಲ್, ಚೆನ್ನಪ್ಪ ಅಂಬನ್ನವರ್, ಮಂಜುನಾಥ್ ಮಾಳ್ಗಿರವರು ಹೇಳಿದರು. ಶ್ರಾವಣ ಮಾಸ ಬಂತೆಂದರೆ ನಮ್ಮೂರಿನಲ್ಲಿರುವ ದೇವಸ್ಥಾನಗಳಾದ ಪಾಚ್ವರ್ಯನಾಥ ತೀರ್ಥಂಕರ ಜೈನ ಬಸದಿ, ಹನುಮಂತ, ಬಸವಣ್ಣನ ಗುಡಿಗಳಿಗೆ ವಿಶೇಷ ಪೂಜೆ ನಡೆಸುತ್ತದೆ ಎಂದು ದೇವಪ್ಪ ಆದನ್ನವರ್, ಮಡಿವಾಳಪ್ಪ ಅಂಬನ್ನವರ್, ರುದ್ರಗೌಡ ಪಾಟೀಲ್, ಮಡಿವಾಳಪ್ಪ ಗಾಳಿ, ಮಹಾವೀರ್ ಅಕ್ಕಳಗಿ ಅವರು ತಿಳಿಸಿದರು. ಗ್ರಾಮದ ಭಜನೆ ಮಂಡಳಿಯವರು ಪ್ರತಿಯೊಂದು ಓಣಿಗಳಲ್ಲಿ ಭಜನೆ ಭಕ್ತಿಗೀತೆಗಳನ್ನು ಹಾಡುತ್ತಾ ಪ್ರತಿ ಸೋಮವಾರ ಜನಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿರುತ್ತದೆ ಎಂದರು. ಶ್ರಾವಣ ಸೋಮವಾರ ಅಂಗವಾಗಿ ಇಡೀ ಊರಿನ ಜನರಿಗೆ ಅನ್ನಪ್ರಸಾದ ವಿತರಣೆಯನ್ನ ಮಾಡಲಾಗಿತ್ತು. ಜನರು ಅನ್ನಪ್ರಸಾದವನ್ನ ಸವಿದರು.
ನಮ್ಮ ಊರಾಗ ಆದ್ರೂ ರೀ ಯಾವ್ದು ಜಾತಿ ಭೇದ ಇಲ್ಲ ನಾವು ಕಾರ್ಯಕ್ರಮ ಮಾಡ್ತೇವೆ. ಯಾವ್ದು ಯಾವ್ದೋ ನಮ್ದು ಬೇಕಾದ್ ಬರಲ್ಲ ನಮ್ಮ ಊರಾಗ ಯಾವ ಜಾತಿ ಭೇದ ಏನು ಮಾಡೋದಿಲ್ಲ. ಎಲ್ಲಾರು ಭಾಳ ಶ್ರದ್ಧೆಯಿಂದ ದುಡಿತೀವಿ ನಾವು. ಭಾಳ ಚಂದ ದುಡ್ದು ಈಗ ಶ್ರಾವಣದಾಗ ಐತ್ರಿ ಬೆಳಿಗ್ಗೆ ಐದು ಗಂಟೆಗೆ ಅಟ್ರು ಒಂದ್ ಇಪ್ಪತ್ತ್ ಮೂವತ್ತು ಹುಡುಗರು ಎಲ್ಲ ಎದ್ರಿ ಬೆಳಿಗ್ಗೆ ಎಲ್ಲಾ ದೇವ್ರಿಗೆ ಭಜನಿ ತಗೊಂಡ ದೀಪ ಹಚ್ತೇವ್ರಿ. ಪ್ರತಿದಿನ ಒಂದ್ ತಿಂಗಳ ಒಟ್ಟ ತಪ್ಪಲಂಗ್ರಿ. ದೀಪ ಹಚ್ಚಿ ಕಡಿ ಶ್ರಾವಣಕ್ಕೆ ಇವತ್ತು ಜಾಗರಣೆ ಇಟ್ಕಸ್ ಮುಗಿಸ್ ನೋಡ್ರಿ. ಅನ್ನ ಪ್ರಸಾದ ವ್ಯವಸ್ಥೆ ಮಾಡ್ತಾರೆ.
ಧಾರವಾಡ ತಾಲೂಕು ಧಾರವಾಡ ಜಿಲ್ಲಾ ನೀಲಗಟ್ಟಿ ಗ್ರಾಮದ ನೀಲಗಟ್ಟಿ ಗ್ರಾಮ ಶ್ರಾವಣ ಮಾಸದ ಪ್ರತಿ ವರ್ಷ ನಾವು ಶ್ರೀ ಕಲ್ಮೇಶ್ವರ ದೇವಸ್ಥಾನ ಒಳ್ಳೆ ಬೆಳಗ್ಗೆ ಐದು ಗಂಟೆಗೆ ಎದ್ದ ಪ್ರತಿ ದೇವ್ರಿಗೆ ನಮ್ಮ ಊರ ಒಂದು ಐದು ತಳ ದೇವ್ರು ಅದಾವ. ಅಲ್ಲಿ ನಾವು ಅಟ್ಟು ಬೆಳಗ್ಗೆ ಎದ್ದ ಭಜನಿ ಮುಖಾಂತರ ದೀಪ ಹಚ್ಚೋದು ಒಳ್ಳೆ ಶ್ರದ್ಧೆ ಭಕ್ತಿಂತ ನಾವು ನೀಲಗಟ್ಟಿ ಗ್ರಾಮಸ್ಥರೆಲ್ಲರೂ ಹೆಣ್ಣು ಗಂಡು ದಿವಸ ಊರ ಭಜನೆ ಹೋಗ್ಬೇಕಂದ್ರೆ ಭಜನೆ ಒಳಗೆ ಎಲ್ಲರಿಗೆ ಅದು ನೀರು ಹಾಕೋದು, ಅದಕ್ಕೆ ಕರ್ಪೂರ ದೀಪ ಹಚ್ಚೋದು, ಬಾಳೆಹಣ್ಣ ತೆಂಗಿನಕಾಯಿ ಏರ್ಸೋದು. ಮತ್ತು ಕಡೆ ಶ್ರಾವಣ ಇದು ಅಮಾವಾಸ್ಯೆನೇ ಎಲ್ಲ ಡೊಳ್ಳಿನ ಮೊದಲು ಇಡ್ತೀವಿ ಕಲ್ಮೇಶ್ವರ ದೇವಸ್ಥಾನ ಬಗ್ಗೆ. ಪ್ರತಿ ನಾವು ನೀಲಗಡಿ ಹಿರಿಯರಾತ, ಎಲ್ಲಿ ಯುವಕರಾತ, ಹೆಣ್ಮಕ್ಳಾತ, ಪ್ರತಿ ನಿತ್ಯನೂ ಪ್ರತಿ ವರ್ಷನೂ ಶ್ರಾವಣ ತಿಂಗಳಿಗೆ ಅಗದಿ ವಿಜೃಂಭಣೆಯಿಂತನ ಭಕ್ತಿ ಇದು ಅನ್ನ ಪ್ರಸಾದ ಆತ. ಅಗದಿ ಆತ್ಮೀಯತೆ ಅಂತ ಅಟ್ಟು ನೀಲಗಡಿ ಊರ್ಲ ಒಂದ ತಾಯಿ ಮಗಳಿದ್ದಂಗ ನಾವು, ನೀಲಗಡಿ ಊರ್ಲ ಒಂದ ತಾಯಿ ಮಗಳಿದ್ದಂಗ ನಾವು ಒಂದ್ ತಿಂಗಳ ಪ್ರತಿ ಇದನ್ನ ಅಗದಿ ವಿಜೃಂಭಣೆ ಸಡಗರ ಮಾಡ್ತೀವಿ, ಅನ್ನ ಪ್ರಸಾದ ಮಾಡಿಸ್ತೀವಿ. ಒಳ್ಳೆ ನಾವು ಅಗದಿ ಎಲ್ಲಾರು ನೀಲಕಟ್ಟಿ ಒಂದೊಂದು ಒಂದು ಗ್ರಾಮ ಇದೆ, ಒಂದ್ ಗ್ರಾಮ ಭಾಳ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡ್ತೇವೆ.
ಮಹಾವೀರ್ ಅಂಕಲಿಗೆ ಅಂತೇಳಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಬೇಲೂರು.
ಅಮಾವಾಸ್ಯೆ ಶುರು ಆದ ಸರ ಒಂದು ತಿಂಗಳ ಪ್ರತಿದಿನ ಭಜನೆ ಮಾಡ್ತಾರೆ, ಬೆಳಿಗ್ಗೆ ದೀಪ ಹಚ್ತಾರೆ. ಮತ್ತು ಅಮಾವಾಸ್ಯೆ ದಿವಸ ಜ ಬೆಳ್ತನಕ ಜಾಗರಣೆ ಇಟ್ಕೊಂಡು ಇವತ್ತೊಂದು ದಿವಸ ಪ್ರಸ್ತ ಇಟ್ಕೊಂಡು ಮುಗಿಸ್ತಾರೆ. ಎಲ್ಲ ಯುವಕರು ಪಾಲ್ಗೊಳ್ತಾರೆ, ಹಿರಿಯರು ಭಾಳ ಜವಾಬ್ದಾರಿ ತಗೋತಾರೆ, ಪ್ರತಿ ಹೆಣ್ಮಕ್ಳು ಬರ್ತಾರೆ, ಎಲ್ಲಾರು ಕೂಡ ಮಾಡ್ತೇವೆ ಅಡುಗೆ ಸಡಗರದಿಂದ.
ತಮ್ಮ ಹೆಸರು?
ರಾಜಶೇಖರಗೌಡ ಪಾಟೀಲ್ ಅಂತ.
ಶ್ರ- ಶ್ರಾವಣ ಮಾಸ ಎಲ್ಲಾ ಚೆನ್ನಾಗಿ ಮಾಡ್ತೇವ್ರಿ. ನೀರ್ ಕಟ್ಟ್ಯಾಗ ಒಂದ್ ತಿಂಗಳ ದಿನ ದೇವ್ರ ದೀಪ ಹಚ್ತೇವಿ. ಒಟ್ಟ ವ- ಬೆಳಗಿನ ಐದ್ ಗಂಟೆಗೆ ಎದ್ದ್ ದೀಪ ಹಚ್ತೇವಿ. ಎಲ್ಲಾ ದೇವ್ರಿಗೆ ಒಟ್ಟ ಒಂದ್ ತಿಂಗಳ ಮಟ್ಟ ಇದನ್ ಮಾಡ್ತೇವಿ ಜಾಗರಣೆ.
ಅಲ್ಲ, ಯುವಕರನ್ನ ದುಷ್ಟ ಚಟದಿಂದ ಏನಾರ
ಎಲ್ಲ
ಎಲ್ಲಾರ್ನು ದೂರ್ ಮಾಡೇವಿ. ಎಲ್ಲಾ ದುಷ್ಟ ಚಟದವ್ರ ಯಾರು ಇಲ್ಲ. ಹ್ಮ್, ಸೇರೆ ಸಿಂಧಿ ಕುಡಿಯೋರ್ದು ಯಾರು ಇಲ್ಲ. ಒಟ್ಟ ಭಕ್ತಿಯಿಂದ ಯಾರು ಇದನ್ ಮಾಡ್ತಾರಲ್ಲ ಅವ್ರನ್ನ ಮಾತ್ರ ಅಟ್ಟ.
ಅಲ್ರಿ, ಜನ ಅನ್ನತಾರ ಇಲ್ಲೇ ದಾಬಾಕನ ಹೋಗಿ ಊಟ ಮಾಡ್ತಾವು ಯುವಕರು ಅಂತೇಳಿ.
ಎಪ್ಪತ್ತೈದು ಪರ್ಸೆಂಟ್ ಕಡಿಮೆ ಐತ್ರಿ.
ಅವು ಎಲ್ಲಾ ಇವ್ ಕೇಡ್ ಇದ್ದಿದ್ದು ರೀ ಅವ.
ಒಂದ್ ಇಪ್ಪತ್ತೈದು ಪರ್ಸೆಂಟ್ ಐತ್ರಿ.
ಅವೆಲ್ಲ ಊರ್ ಬಿಟ್ಟು ಹೊರಗೆ ಇದ್ದಿದ್ದು ಅವೆಲ್ಲ. ಎಲ್ಲ ಭಾಗವಹಿಸುದಿಲ್ಲ ಅಂತದೆಲ್ಲ ಇದ್ರಾಗ ಬ ಬರಂಗಿಲ್ಲ ಅವ್ರು. ಇದ್ರಾಗ ಏನೈತಿಲ್ಲ ಎಲ್ಲ ವ- ಚಲೋ ಮಂದಿ ಬೆಳಗಿನ ಐದ್ ಗಂಟೆ ಪೂಜೆ ಮಾಡ್ಕೊಂಡ್ ಜಳಕ ಮಾಡಿ ದೇವ್ರಿಗೆ ಹೋಕಾರ ಎಲ್ಲಾರು.
ತಮ್ಮ ಹೆಸರು?
ಶಿವಪ್ಪ ಮುಮ್ಮಿಗಟ್ಟಿ ಅಂತ.
ನೀಲಕಟ್ಟಿ ಆರ್ ಎಸ್ ಪಾಟೀಲ್ರು. ಈ ಜಾತ್ರೆ ಅಂದ್ರೆ ನಮ್ಮ ಊರಾಗ ಇದು ಒಂದೇ ಜಾತ್ರೆ. ಪ್ರತಿ ವರ್ಷ ಈ ಶ್ರಾವಣದೊಳಗೆ ಮಾಡ್ತೇವೆ. ಮತ್ತಲ್ಲ ಅಂತ ಈ ಜಾತ್ರೆ ಏನೈತಲ್ಲ, ಈ ಮೂವತ್ತರಿಂದ ನಲವತ್ತು ವರ್ಷದಿಂದ ಮಾಡ್ಕೊಂತ ಇದ್ದೇವೆ. ಮತ್ತೆ ಇದು ಊರು ನಮ್ಮ ಸಾಣದ ಸಾಣದಿದ್ರು ಎಲ್ಲಾರು ಈ ಜಾತಿ ಭೇದಗಳನ್ನೆಲ್ಲ ಬಿಟ್ಟು ಎಲ್ಲ ಸಣ್ಣರು ದೊಡ್ಡವರು ಎಲ್ಲಾರು ಕೂಡ್ಕೊಂಡು ಪಟ್ಟಿ ಎತ್ಕಾರ ಎಲ್ಲ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲಾರು ಕೂಡ್ಕೊಂಡು ಈ ಜಾತ್ರೆ ಅಗದಿ ಇದರಲ್ಲಿ ಬಹಳ ಅಗದಿ ಒಳ್ಳೆ ರೀತಿಯಿಂದ ಮಾಡ್ತೇವೆ. ಮತ್ತೆ ಇದ್ರೊಳಗೆ ಐತಲ್ಲ, ಬ- ಯಾರು ಇದ್ರೊಳಗೆ ದುಶ್ಚಟಗಳನ್ನು ಮಾಡುದು ಇಡುದು ಯಾವ್ದು ಇಲ್ಲ. ಮತ್ತೆ ಅಲ್ದ ಏನೈತೆ ಅಂತಂದ್ರ ಕೆಲವೊಂದು ಈ ಸ್ವಾ- ಸ್ವಾಮಿಗಳು ಕರೆಸ್ತೇವೆ. ಸ್ವಾಮಿಗಳು ಕರೆಸ್ಕಾರ ಸಾಯಂಕಾಲ ಐತಲ್ಲ, ಅವ್ರ ಪ್ರವಚನ ಗೀಚನ ಇದು ಮಾಡ್ತಾರೆ. ಈ ಪ್ರವಚನಗಳಿಂದ ಜನರು ಸ್ವಲ್ಪ ಹೊ- ಇದಿದ್ರು ಅವನ್ನೆಲ್ಲ ಚಟಾಗಿಟ್ಗಳೆಲ್ಲ ಮರ್ತಕಾರ ಒಳ್ಳೆ ರೀತಿಯಿಂದ ಇದಾಕತಿ. ಮತ್ತ ಅಲ್ಲ ಏನಪ್ಪಾ ಅಂತಂದ್ರ ಆ, ಡೊಳ್ಳಿನ ಮಜ ಇರ್ತೇವೆ. ಬೆಳ್ತನಕ ಎಲ್ಲಾರು ಜ- ಡೊಳ್ಳಿನ ಮಜ ಎಲ್ಲ ಕೇಳ್ಕೊಂಡ್ ಅಗದಿ ಖುಷಿ ಆಕಾರ. ವರ್ಷ ಅಂತಂದ್ರೆ ಎಲ್ಲಾ ಹೆಣ್ಮಕ್ಳು ಗಂಡ್ ಮಕ್ಳು ಅಗದಿ ಇದು ಇವತ್ತಿನ ದಿವಸ ಐತಲ್ಲ, ಬಾಳ ಅಗದಿ ಖುಷಿಲೇ ಇದು ಮಾಡ್ತಾರ ಅಂತ ಹೇಳಿ.
ಜಾತ್ರೆ ಯೋಗದಿಂದ ಆಚರಿಸ್ತೇವ್ರಿ. ಪರಸ್ತಾನು ಚಂದಾಗಿ ಮಾಡ್ತೇವ್ರಿ. ಎಲ್ಲಾ ಜನ ಒಂದುಗೂಡ್ಕೊಂಡು ಶ್ರಮ ಹಾಕಿ ಮಾಡ್ತೇವ್ರಿ. ಆದ್ರ ಹಂಚಿಂತ ಚಟಗಳು ಇಲ್ಲ. ಭಜನಾರ್ ಸಂಘದವ್ರು ಭಾಳ ಚೆನ್ನಾಗಿ ನೋಡ್ಕೊತಾರ್ರಿ. ಯಾವ ಜಾತಿ ಭೇದ ಭೇದ ಭಾವಗಳಿಲ್ಲ. ನಾವು ಒಕ್ಕಟ್ಟಿಂದ ದುಡಿದು ಸೇವೆ ಮಾಡ್ತೇವ್ರಿ. ದೇವಪಾದಪ್ಪನವ್ರಿ.
ಹದಿನಾಲ್ಕು ಹದಿನೈದು ಶುರು ಮಾಡ್ಯಾರ ಸರ್. ಈಗ ಅದು ಸ್ಲ್ಯಾಬ್ ಲೆವೆಲ್ಗೆ ಐವತ್ತು ಲಕ್ಷ ರೂಪಾಯಿ ಮುರುಡೇಶ್ವರ ನಾಗಪ್ಪ ಅಂತೇಳಿ ಶಿಲ್ಪಿ ಅವ್ರಿಗೆ ಮಾಡಕ್ ಕೊಟ್ಟಿದ್ವಿ. ಕಾಂಟ್ರಾಕ್ಟ್ ಪೂರ್ತಿ ಅವ್ರಿಗೆ ಎಲ್ಲ ಅವ್ರದ ಅಂತೇಳಿ. ಈ ಊರೊಳಗೆ ಎಲ್ಲಾರು ಪಟ್ಟಿ ಹಾಕಿ ಮತ್ತು ಸರ್ಕಾರದಿಂದ ಕೆಲವೊಂದು ಮುಜರಾಯಿಯಿಂದ ಮತ್ತು ಶಾಸಕರಿಂದ ತಗೊಂಡು ಈಗ ಒಂದು ಅರವತ್ತು ಲಕ್ಷ ರೂಪಾಯಿ ಕೆಲಸ ಮಾಡ್ಯಾರ ಸರ್. ಈಗಾಗಲೇ ಮತ್ತೆ ಇಪ್ಪತ್ತೈದು ಸಾವಿರ ರೂಪಾಯಿ ಇಪ್ಪ ಸಾರಿ ಇಪ್ಪತ್ತೈದು ಲಕ್ಷ ರೂಪಾಯಿದು ಗೋಪುರ ಕಟ್ಟೋದು ಕೊಟ್ಟೇವಿ. ಈಗಾಗಲೇ ಅರವತ್ತು ಪರ್ಸೆಂಟ್ ಮುಗೈತಿ, ಇನ್ನೊಂದು ನಲ್ವತ್ತು ಪರ್ಸೆಂಟ್ ಐತ್ರಿ. ಇನ್ನೊಂದು ಸ್ವಲ್ಪ ಮುಜರಾಯಿ ದುಡ್ಡು ಬರೋೈತಿ. ಈಗಿನ ಶಾಸಕರು ಅನುದಾನ ಹಾಕ್ತೇವೆ ಅಂತ್ಯಾರ. ಇನ್ನೊಂದು ಸ್ವಲ್ಪ ಪಟ್ಟಿ ಹಾಕಿ ಯುಗಾದಿ ಮುಗಿಸ್ಬೇಕಂತ ಕಮಿಟಿ ತೀರ್ಮಾನ ಐತಿ.
ಅವಾಗ ಸ್ಥಳಾಂತರ ಮಾಡ್ತಾರೆ.
ಆ ಮೂರ್ತಿ ಇಲ್ಲಿ ಸ್ಥಳಾಂತರ ಮಾಡಿ ಹೊಸ ಮೂರ್ತಿ ಪ್ರತಿಷ್ಠಾಪನೆ ಮಾಡೋದಾದ್ರೆ ಮಾಡಿ ದೊಡ್ಡ ಪ್ರಮಾಣದಾಗ ಜಾತ್ರೆ ಇಟ್ಕೋಬೇಕಂತ ತೀರ್ಮಾನ ಮಾಡ್ಯಾರ ಸರ್.